ಹಾಯ್, ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ ಚೈತ್ರ ಕಲಾಲ್. ಸೊ ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಇದು ಈವ್ನಿಂಗ್ ವ್ಲಾಗ್ ಅದ. ಸೊ ಟೈಮ್ 7:30 ಆಗ್ಲತ್ತದ. ವ್ಲಾಗ್ ಎದಕ್ಕಂತಂದ್ರೆ ಮಾರ್ಕೆಟಿಗೆ ಹೋಗೋದದ. ನಮ್ಮ ಮಮ್ಮಿ ನನ್ನ ಸಲಕ್ಕೆ ಇನ್ನೂ ಸರ್ಪ್ರೈಸ್, ಸಮಥಿಂಗ್ ಸ್ಪೆಷಲ್ is ಕೊಡ್ತದೆ. ಸಮಥಿಂಗ್ ಸ್ಪೆಷಲ್ ಏನೋ ಆಲ್ರೆಡಿ ಆ ವ್ಲಾಗ್ದಾಗ ಹೇಳೀನಿ. ಸೊ ಅದಕ್ಕಂತ ಹೋಗ್ಲತ್ತಿ. ಅವತ್ತಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಪೂರ್ತಿ ಎಂಡ್ ತನ ನೋಡ್ರಿ. ಏನು ತಗೊಲತ್ತೀನಿ, ಎದ್ರ ಸಲಕಂತ ಗೊತ್ತಾಗ್ತದೆ ನಿಮಗೆ. ಸೊ ಬರ್ರಿ, let's go. Full ನೋಡ್ರಿ ಆಕಿನ ಲುಕ್ ಇವತ್ತು ದಾದಾಗಿರಿ ಆಗ್ಯಾಳ ಫುಲ್.
ಯೋ ಯೋ, 12 ಗಂಟೆ ಆಗಿ ಯೋ ಯೋ, 8 ಗಂಟೆ ಆಗಿ ಯೋ. ವಾ ಅಮ್ಮ ಕಾಲು.
ಡಾನ್ಸ್ ಪ್ರಾಕ್ಟೀಸ್ ಮಾಡಿ ಮಾಡಿ ನಾಳೆ ಚಿಲ್ಡ್ರನ್ಸ್ ಡೇ ಸಲಕ ನಮ್ಮ ಕಾಲ್ಗಳು ಅಂಬದು ಹೋಗ್ಯಾವ.
ದೇವ್ ಕಳಿಸಲಕ್ಕೆ ಕುಣಿಲಿತ್ತೀವಿ.
ಏ ಪಾಪ, ಹಿಂಗೆ ಯಾಕ ನಮ್ಮ ಟೀಚರ್ಸ್ ಡೇ ದಿನ ಏನೇನು ತಂದು ಕೊಡ್ತಾವು, ಎಷ್ಟು ಚಲೋ ಚಲೋ ಗ್ರೀಟಿಂಗ್ ಕಾರ್ಡ್ಸ್ ಅಂತ, ಅದು ಅಂತ.
ಕಲೀಲಿಕ್ಕೆ ಹೋಗೋಣ ಎಲ್ಲೂ. ನೀವು ನೋಡಿಲ್ಲ.
ಸೊ ಇದು ಫಿಕ್ಸ್ ಗೋಲ್ಡ್ ಶಾಪ್. ನಾವು ಇಲ್ಲೇ ಬರ್ತೀವಿ ಹೆಚ್ಚಿಗೆ, ಎಲ್ಲ ಇಲ್ಲೇ ತಗೋತೀವಿ.
ನೀವು ಸಂತೋಷ ಶತ್ರು ಅಷ್ಟೇ. ಮೂರನೇ ದಿವಸ ನಮ್ಮ ನಡ್ಕೊಳ್ಳಿ ಹೋಗೋಣ.
ಹಾಂ, ಚಲೋ ಅದ, ಸಿಂಪಲ್ ಅದ.
ಅವನಿಗೆ 1500 ರೂಪಾಯಿ.
ಸೊ ನನ್ನ ಲಾಕೆಟ್ ಮುಗ್ದದಲ್ಲ, ಅದಕ್ಕಂತ ನಮ್ಮ ಮಮ್ಮಿ ನನಗೆ ಚೈನ್ ಲಾಕೆಟ್ ಇಸ್ಕೊಡ್ಲಕ್ಕಂತ ಬಂದಾರ. ನಾಳೆ ಫಂಕ್ಷನ್ ಅದೆಲ್ಲ ಚಲೋ ಅನ್ಸಲ್ಲ, ಖಾಲಿ ಕೊರಳು ಕಾಣತ್ತೆ. ಅದಕ್ಕಂತ ಹೊಸ ಲಾಕೆಟ್ ಇಸ್ಕೊಡ್ಲಕ್ಕ.
ಫೋನ್ ಮಾಡ್ರಿ, ನಮ್ಮ ಮನುಷ್ಯ.
ಎರಡು ಸೇಮ್ ಅವನ?
ಎರಡು ಸೇಮ್. ಇದು ಸ್ವಲ್ಪ ದಪ್ಪದ, ಸ್ವಲ್ಪ ಸಣ್ಣ.
ಇದು ಸಣ್ಣದ ನೋಡಿ ನಂಗೆ ಯಾವ್ದು. ಇದು ಒಂದು ಚಲೋ ಅದ, ಬಟ್ ಇಲ್ಲ, ಅದೇ ಚಲೋ ಅನ್ಸುತ್ತೆ. ಎಷ್ಟು ಚಲೋ ಚಲೋ ಇಯರಿಂಗ್ಸ್. ಮಮ್ಮಿ, ಎಷ್ಟದ ಅಂತ ಬಂಗಾರ ರೇಟ್?
1,27,000.
7,000.
1,20,000. ಮೊನ್ನೆ 22,000 ಇತ್ತು.
ಎರಡು ದಿನದಾಗೆ ಮತ್ತು ಇದಾಗ್ಯದ.
ಇವು ಎಷ್ಟು ಹೋಗ್ಲಿ ಎರಡು?
ಅದೇ ರೀ, ನೀವು ಎಷ್ಟು ಕಡಿಮೆ ಮಾಡಿದ್ರೆ ಇದು ಹಿಂಗೆ ಸ್ಟೆಪ್ ಅಂತ ಅನ್ಕೋ. ಇದು ಇಷ್ಟೇ ಅಂತ ತಿಳ್ಕೊಳಿ.
हमारा भांजा बात किया कहते हैं, बात कराने लगा।
ಸೊ ನಮ್ಮ ಮಮ್ಮಿ ಟ್ರಯಲ್ ಮಾಡಿ ನೋಡ್ತಾರಂತ ಇಯರಿಂಗ್ಸ್. ಮಮ್ಮಿ, ನೀನು ನನ್ನ ಸಲಕ್ ತೊಗೊಂಡು ಬಂದು ನಿಂದೆ ಸಂತಿ ಮಾಡತ್ತಿದಲ್ಲ.
ಮೊದಲು ನಂಬದು ಊಟ, ಆಮೇಲೆ ನಿಮ್ಮದು.
ये नंबर नहीं है, वो कोल्हापुर वाले बच्चे का नंबर नहीं लग रहा वो फोन।
ಓ, ಚಲೋ ಅನ್ಸತ್ತ.
हाँ।
ಹಾಂ, ಸ್ವಲ್ಪ ನಿನ್ನ ಫೇಸಿಗೆ ಸಣ್ಣ ಅನಿಸ್ತದ.
जी, एक बार।
ಚಲೋ ರೇ ಕಾಣತ್ತದ, ಬಟ್ ನಿನ್ನ ಫೇಸಿಗೆಲ್ಲ ದೊಡ್ಡ ಚಲೋ ಕಾಣುತ್ತೆ.
ಹಂಗಲ್ಲ, ಅದು ಎಲ್ಲ ತಗೋತೀವಿ. ಜುಮ್ಕಿ ಸೀರೆ ಮೇಲೆ ಆಗ್ತದ. ಅದು ನಕ್ಲೆಸ್ ಮೇಲೆ ಅದು ಬರ್ತದೆ.
ಮನೆಯಲ್ಲೇ.
ಇದು 1500 ಕ್ಯಾಶ್ ಮಾಡ್ಬೋದು, ಉಳ್ದಿನ ಬ್ಯಾಲೆನ್ಸ್ ಪೇ ಮಾಡ್ಬೋದು. ಪೇ ಮಾಡ್ರಿ.
ತಗೋ, ಎಷ್ಟ್ ದೊಡ್ಡ ಕೊಡು.
ಮಸ್ತ್.
ಸ್ಕೂಲಿಗೆ.
ನಮ್ಮ ಚಿಕ್ಕ ಚೈನ್ ತಗೊಳತ್ತಾಳ. ಇನ್ನು ಚೈನ್ ಮುರ್ದಾವ ಅಂತ ಅದಕ್ಕೆ ನಮ್ಮ ಚಿಕ್ಕ ಚೈನ್ ತಗೊಳತ್ತಾಳ.
ಏ ಮಮ್ಮಿ, ಚಿಕ್ಕ ಇದಕ್ಕಾಗಲ್ಲ.
ನಮ್ಮ ಮಮ್ಮಿಗೆ ಏನು ಚಿಕ್ಕ?
ಚಿಕ್ಕ.
ಅಲ್ಲಿ ನೋಡ್ಬೋದಲ್ಲ ನಾವು.
हाँ, ಗೂಗಲ್ ಪೇ तो नहीं ಹಚ್ಚೋ, ಈ ಸ್ಕ್ಯಾನರ್ ಬಂದಿಲ್ಲ ಫೋಟೋ. ಹಾಂ, ಏನು? ಹಾಂ, ಹಚ್ಚಿ ಹಚ್ಚಿ ಏನಾಗಲ್ಲ, ಚಾಲು ಇರ್ತಾವ್ರಿ.
ನಾವು ಕಾರ್ಗೋ ಪ್ಯಾಂಟ್ ತೊಗೊಂಡಿವಿ. ಹಾಂ, ಎಕ್ಸ್ಚೇಂಜ್ ಮಾಡಿ ಬಂದೆ.
ಸ್ಪೀಕರ್ ಅಲ್ರಿ. ಈಗ ಒಂದು
ಸುಂದರ ನನ್ನ ಹೊಸ ಚೈನ್. ಯೇ.
ಅಷ್ಟೇ ಕೊಡು.
ಇಷ್ಟು ಹೆವಿ ಅನ್ಸುತ್ತೆ.
ಈಗ ಐತಿ, ಏನು ತಗೋದಾಗಲ್ಲ, ಈಗೆಲ್ಲ ಮುಚ್ಚಿರ್ತಾರ, ಸೀದಾ ನಡ್ರಿ.
ಹಿಂಗೆ. ಚಲೋ ಅದ, ಚಲೋ ಹೌದಲ್ಲ? ಖಾಲಿ ಖಾಲಿ ಕೊಳ್ಳ ಅನ್ಸತ್ತಿತ್ತು 3-4 ದಿನ ರೀ. ಈಗ ಹೆಂಗೆ ಕಾಣತ್ತು?
ಅಲ್ಲ.
ಚಲೋ ಅನ್ಸುತ್ತೆ.
ಇದು ಹಾಕಿದ್ಮೇಲೆ ಇನ್ನೂ ಚಂದ ಅನಿಸ್ತದೆ.
ಪೆಂಡೆಂಟ್ ಅದು ಅದಲ್ಲ, ಅದು ಪೆಂಡೆಂಟ್ ಅದೇ. ಮನೆಗೆ ಹೋಗಿ ಹಾಕೋಲಿ. ಕ್ಲೋಸ್ ಮಾಡಿ. ಡ್ರ್ಯಾಗನ್ ಫ್ರೂಟ್ ನಮ್ಮ ಫೇವ್ರೆಟ್ ಫ್ರೂಟ್ ಇದು.
100 रुपये का दो है वो।
हाँ, हाँ, वैसे करो आप।
ಎಲ್ಲ 500 ರುಪೀಸ್ ಕೊಟ್ಟೆ. 100 ರೂಪಾಯಿ ಕಿಲೋ. ಸೇಬು, A for apple.
कितना आता जी भाई?
Wow, flower market ನೋಡ್ರಿ, ಹೂದ ಮಾರ್ಕೆಟ್ ಎಷ್ಟು ಘಮ ಘಮ ಅನ್ಲತ್ತದ. ಟೈಮ್ 9:20 ಆಗ್ಯದ, ಅಂದ್ರೆ ಭೀ ನೋಡ್ರಿ ಈಗ ಮಾರ್ಕೆಟ್ ಎಷ್ಟು ಫುಲ್ ಅದ.
48,000 ರೂಪಾಯಿ ಇದೆ. 48,000 ರೂಪಾಯಿ, 48,000 ರೂಪಾಯಿ.
ಇದೆಲ್ಲ ಪೂರ್ತಿ ಈ ಕಡೆ ಸೈಡ್ ಚಪ್ಪಲ್ ಬಜಾರ, ಬಾಜು ಚಪ್ಪಲ್, ಈ ಕಡೆ ಸೈಡ್ ಎಲ್ಲ ಹೂದ್ ಮಾರ್ಕೆಟ್ ಅದ. ಈ ಕಡೆ ಸೈಡ್ ಹೂವು ಮಾರ್ತಾರ, ಆ ಕಡೆ ಸೈಡ್ ಚಪ್ಪಲ್. ಇದೆಲ್ಲ ಫುಲ್ ಮಾರ್ಕೆಟ್ ಮಿಕ್ಸ್. ಚಲೋ ಮಾಡ್ತಾರ.
बनाना कितना मैडम?
बनाना.
और क्या दूँ मैडम? बनाना कितना दूँ?
ವಾವ್, ನಮ್ಮ ಕಾಲೇಜ್ ನೋಡಿ ಚಲೋ ಕಾಣತ್ತದ ರಾತ್ರಿ. ಯೂನಿವರ್ಸಿಟಿ. ಸೊ ನಿನ್ನೆ ರಾತ್ರಿಗೆ ಶಾಪ್ ಇದೇನಂತಾರೆ ಮಾರ್ಕೆಟಿಗೆ ಹೋಗಿ ಬಂದು ಮನೆಗೆ ಲೇಟ್ ಆಯ್ತು ಸ್ವಲ್ಪ, ಅದಕ್ಕೆ ವ್ಲಾಗ್ ಮಾಡ್ಲಕ್ಕಾಗಿಲ್ಲ. ಈಗ ಕಂಟಿನ್ಯೂ ಮಾಡ್ಲತ್ತೀನಿ ಬೆಳಗ್ಗೆ. ಸೊ ಇದು ಲಾಕೆಟ್ ಇತ್ತು, ಹಾಕೊಂಡು ಬಂದೀನಿ. 2 ದಿನ ಆಯ್ತು ಖಾಲಿ ಕೊರಳು ಕಾಣತ್ತಿತ್ತಲ್ಲ, ಅದಕ್ಕಂತ ನವಮಿ ನನಗೆ ಚೈನ್ ಇಸ್ಕೊಟ್ಟಾರ. ಇದು ಪೆಂಡೆಂಟ್ ಅದೇ ಅದ, ಹಳಿದೆ ಅದ. ಸೊ ನೋಡ್ರಿ. ಎಸ್, ಸೊ ನಿಮಗೆ ಇದು ವ್ಲಾಗ್ ಇಷ್ಟ ಆಯ್ತಾ, ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾಕೆ ಇದು ಡ್ರೆಸ್ ಹಾಕೊಂಡಿನಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗ್ದಾಗ ಗೊತ್ತಾಗ್ತದ. ಸೊ ಯಾರೆಲ್ಲ ಇದು ವ್ಲಾಗ್ ನೋಡ್ಲತ್ತೀರಿ, ಮಿಸ್ ಮಾಡ್ಲಾರ್ದಂಗೆ ನೆಕ್ಸ್ಟ್ ವ್ಲಾಗ್ ನೋಡ್ರಿ. ಸೊ ನಿಮಗೆಲ್ಲ ಗೊತ್ತಾಗ್ತದ್ರ, ಫನ್ ಎಂಟರ್ಟೈನ್ಮೆಂಟ್ ಎಲ್ಲ ಅದ. ಸೊ ಯಾರೆಲ್ಲ ಹೊಸಬರು ನೋಡ್ಲತ್ತೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್. ಬಾಯ್.